ಹರೇ ಕೃಷ್ಣ. ಮಹಾಭಾರತದ ಕಥೆಗೆ ಸ್ವಾಗತ. ಈ ದಿನ ದ್ರೋಣಾಚಾರ್ಯರ ಬಗ್ಗೆ ತಿಳಿದುಕೊಳ್ಳೋಣ. ಗಂಗಾ ನದಿಯ ತೀರದಲ್ಲಿದ್ದ ಆಶ್ರಮದಲ್ಲಿ ಮಹರ್ಷಿ ಭಾರದ್ವಾಜರು ವಾಸವಿದ್ದರು. ಒಂದು ದಿನ ಗಂಗಾ ಸ್ನಾನಕ್ಕಾಗಿ ಬಂದ ಘೃತಾಚಿ ಎಂಬ ಅಪ್ಸರೆಯ ಅಪ್ರತಿಮ ಸೌಂದರ್ಯಕ್ಕೆ ಮಾರುಹೋದ ಭಾರದ್ವಾಜರಿಗೆ ವೀರ್ಯಸ್ಖಲನವಾಯಿತು. ಆ ವೀರ್ಯವನ್ನು ಋಷಿಯು ಒಂದು ದ್ರೋಣ ಅಂದರೆ ದೊನ್ನೆಯಲ್ಲಿ ಇರಿಸಿದ್ದರು. ಇದರಿಂದ ಹುಟ್ಟಿದವರೇ ದ್ರೋಣರು. ಮಹರ್ಷಿ ಭಾರದ್ವಾಜರು ಅಸ್ತ್ರವಿದ್ಯೆಯಲ್ಲಿ ಪ್ರವೀಣರಾಗಿದ್ದರು. ಅಗ್ನಿಪುತ್ರ ಅಗ್ನಿವೇಶ ಮುನಿಗಳು ಭಾರದ್ವಾಜರಿಗೆ ಆಗ್ನೇಯ ಅಸ್ತ್ರದ ದೀಕ್ಷೆ ಕೊಟ್ಟಿದ್ದರು. ದ್ರೋಣನು ತನ್ನ ತಂದೆಯ ಬಳಿ ವೇದ ವೇದಾಂಗಗಳನ್ನು ಕಲಿತನು. ತಂದೆಯಿಂದಲೇ ಅವನು ಅಸ್ತ್ರವಿದ್ಯೆಗಳನ್ನು ಅಭ್ಯಾಸ ಮಾಡಿದನು. ರಾಜ ಪೃಷತ ಭಾರದ್ವಾಜರ ಸನ್ಮಿತ್ರನಾಗಿದ್ದನು. ಅವನಿಗೆ ದ್ರುಪದನೆಂಬ ಪುತ್ರನಿದ್ದನು. ದ್ರುಪದನು ಭಾರದ್ವಾಜರಲ್ಲಿ ವೇದಾಧ್ಯಯನ ಮತ್ತು ಅಸ್ತ್ರಶಸ್ತ್ರಗಳ ಶಿಕ್ಷಣ ಪಡೆಯುತ್ತಿದ್ದನು. ಸಮವಯಸ್ಕರಾದ ದ್ರುಪದ ಮತ್ತು ದ್ರೋಣ ಇವರಿಗೆ ಮೈತ್ರಿ ಏರ್ಪಟ್ಟಿತು. ಅವರಿಬ್ಬರೂ ಜೊತೆ ಜೊತೆಯಾಗಿ ಕಲಿಯುತ್ತಾ ಆಡುತ್ತಾ ಇದ್ದರು. ಪೃಷತನ ಮೃತ್ಯುವಿನ ಬಳಿಕ ದ್ರುಪದ ಪಾಂಚಾಲ ದೇಶದ ರಾಜನಾದನು. ಭಾರದ್ವಾಜರು ಇಹಯಾತ್ರೆಯನ್ನು ಮುಗಿಸಿದರು. ದ್ರೋಣರು ತಂದೆಯ ಆಶ್ರಮದಲ್ಲೇ ಇದ್ದು ತಪಸ್ಸು ಮಾಡಿದರು. ಮುಂದೆ ಅವರ ವಿವಾಹ ಶರದ್ವಾನ್ ಕನ್ಯೆ ಕೃಪಿಯ ಜೊತೆಗೆ ನಡೆಯಿತು. ಅವರಿಗೆ ಒಬ್ಬ ಪುತ್ರ ಹುಟ್ಟಿದನು. ಆ ಪುತ್ರನು ಹುಟ್ಟಿದಾಗಲೇ ಉಚ್ಚೈಶ್ರವ ಅಶ್ವದಂತೆ ಧ್ವನಿ ಮಾಡಿದನು. ಅದರಿಂದ ಅವನಿಗೆ ಅಶ್ವತ್ಥಾಮ ಎಂದು ನಾಮಕರಣವಾಯಿತು. ಜಮದಗ್ನಿ ಪುತ್ರ ಪರಶುರಾಮರು ಮಹೇಂದ್ರ ಪರ್ವತದಲ್ಲಿ ತಪಸ್ಸು ಮಾಡುತ್ತಿದ್ದರು. ಅವರು ತಮ್ಮ ಸರ್ವಸ್ವವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ್ದರು. ದ್ರೋಣರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಸ್ವಲ್ಪ ಅರ್ಥಾರ್ಜನ ಮತ್ತು ಹೆಚ್ಚು ದಿವ್ಯಾಸ್ತ್ರಗಳ ಪ್ರಾಪ್ತಿ ಮಾಡಿಕೊಳ್ಳಬೇಕೆಂದು ದ್ರೋಣಾಚಾರ್ಯರು ಮಹೇಂದ್ರ ಪರ್ವತಕ್ಕೆ ಹೋಗಿ ಪರಶುರಾಮರ ಚರಣಗಳಲ್ಲಿ ಮಸ್ತಕವನ್ನಿಟ್ಟರು. ಅವರಲ್ಲಿ ತಮ್ಮ ಕುಲ ಗೋತ್ರ ತಿಳಿಸಿ ದ್ರೋಣರು ಹೇಳಿದರು, ಏ ಜಮದಗ್ನಿನಂದನ, ನಿಮ್ಮಿಂದ ಏನಾದರೂ ಪಡೆಯಬೇಕೆಂಬ ಇಚ್ಛೆಯಿಂದ ನಾನು ನಿಮ್ಮ ಬಳಿಗೆ ಬಂದಿರುವೆನು. ಪರಶುರಾಮರು ಹೇಳಿದರು, ದ್ರೋಣನೇ, ನೀನು ಬಹಳ ತಡಮಾಡಿ ಬಂದಿರುವೆ. ನಾನು ನನ್ನ ಎಲ್ಲ ಧನವನ್ನು ಬ್ರಾಹ್ಮಣರಿಗೆ ದಾನ ಮಾಡಿರುವೆ. ಸಮಸ್ತ ಪೃಥ್ವಿಯನ್ನು ಕಶ್ಯಪರಿಗೆ ಕೊಟ್ಟು ಬಿಟ್ಟಿರುವೆ. ಈಗ ನನ್ನ ಶರೀರ ಮತ್ತು ಅಸ್ತ್ರಶಸ್ತ್ರ ವಿದ್ಯೆ ಮಾತ್ರ ನನ್ನ ಬಳಿ ಉಳಿದಿದೆ. ನೀನು ಇದರಲ್ಲಿ ಯಾವುದು ಬೇಕೋ ಅದನ್ನು ಕೇಳಿಕೋ ಎಂದರು. ದ್ರೋಣನು ನಮ್ರತೆಯಿಂದ ಹೇಳಿದರು, ನೀವು ನನಗೆ ನಿಮ್ಮ ಅಸ್ತ್ರವಿದ್ಯೆಯನ್ನು ಕೊಡಬೇಕೆಂದು ಪ್ರಾರ್ಥಿಸುತ್ತೇನೆ ಎಂದರು. ಪರಶುರಾಮರು ದ್ರೋಣರಿಗೆ ಅಸ್ತ್ರಶಸ್ತ್ರ ವಿದ್ಯೆಯನ್ನು ಕರುಣಿಸಿದರು. ಹಾಗೆಯೇ ಸಂಪೂರ್ಣ ರಹಸ್ಯ ಮತ್ತು ವ್ರತದೊಂದಿಗೆ ಧನುರ್ವಿದ್ಯೆಯನ್ನು ಕಲಿಸಿದರು. ದ್ರೋಣಪುತ್ರ ಅಶ್ವತ್ಥಾಮನು ತನ್ನ ಸಂಗಡಿಗರೊಂದಿಗೆ ವಿವಿಧ ಆಟ ಆಡುತ್ತಿದ್ದನು. ಒಂದು ದಿನ ಅವರ ಮುಖದಿಂದ ಹಾಲಿನ ಹೆಸರು ಕೇಳಿದನು. ಆಶ್ರಮಕ್ಕೆ ಬಂದು ಅವನು ತಾಯಿಯ ಬಳಿ ಹಾಲನ್ನು ಬೇಡಿದನು. ತಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ, ನಾವು ಒಂದು ಹಸುವನ್ನು ಸಾಕಲಾರೆವು, ಮಗು ಹಾಲನ್ನು ಕೇಳುತ್ತಿದ್ದಾನೆ, ತಾಯಿ ಕೃಪಿಗೆ ಅತಿಶಯ ದುಃಖವಾಯಿತು. ಕೊನೆಗೆ ಅವಳಿಗೆ ಒಂದು ಉಪಾಯ ತೋಚಿತು. ಭಿಕ್ಷೆಯಲ್ಲಿ ಕಚ್ಚಾ ಶೀಧಾ ಸಿಗುತ್ತಿತ್ತು. ಅವಳು ಒಂದು ಬಟ್ಟಲು ಅಕ್ಕಿ ಹಿಟ್ಟು ತೆಗೆದುಕೊಂಡು ನೀರು ಬೆರೆಸಿ ಕಲಸಿದಾಗ ಹಾಲಿನಂತಾಯಿತು ಮತ್ತು ಮಗನಿಗೆ ಕುಡಿಯಲು ಕೊಟ್ಟಳು. ಅಶ್ವತ್ಥಾಮನು ಅದನ್ನು ಕುಡಿದ. ಅವನಿಗೆ ನಿಜ ಹಾಲಿನ ರುಚಿ ತಿಳಿಯದಿದ್ದುದರಿಂದ ನಾನು ಹಾಲು ಕುಡಿದೆ ಎಂದು ಸಮಾಧಾನಪಟ್ಟನು. ಮುಂದೆ ಒಂದು ದಿನ ಅಶ್ವತ್ಥಾಮನು ಸ್ನೇಹಿತರೊಂದಿಗೆ ಆಟವಾಡುತ್ತಿರುವಾಗ ಸ್ನೇಹಿತನ ತಾಯಿ ಕರೆದು, ಮಗು, ಮನೆಗೆ ಬಂದು ಹಾಲು ಕುಡಿದು ಹೋಗು ಹಾಗೂ ನಿನ್ನ ಸಂಗಡಿಗರನ್ನು ಕರೆದುಕೊಂಡು ಬಾ ಎಂದು ಹೇಳಿದಳು. ಸ್ನೇಹಿತನೊಂದಿಗೆ ಅಶ್ವತ್ಥಾಮನು ಅವನ ಮನೆಗೆ ಹೋಗಿ ನಿಜವಾದ ಹಾಲನ್ನು ಕುಡಿದು ಹಾಲಿನ ನಿಜ ರುಚಿಯನ್ನು ತಿಳಿದುಕೊಂಡನು. ಆ ಹಾಲಿನ ಮಧುರತೆ ಅನುಭವಿಸಿದನು. ಅವನು ಕೂಡಲೇ ಮನೆಗೆ ಬಂದು ಆಕಾಂತವೆಬ್ಬಿಸಿದನು. ತಾಯಿಯ ಬಳಿಗೆ ಬಂದು ಹೇಳಿದನು. ಅಮ್ಮ, ನೀನು ನನಗೆ ಮೋಸ ಮಾಡಿದೆ. ನೀನು ಕೊಡುತ್ತಿದ್ದ ಹಾಲು ಅದು ಹಾಲೇ ಅಲ್ಲ. ಇಂದು ನಿಜವಾದ ಹಾಲಿನ ರುಚಿ ನನಗೆ ತಿಳಿಯಿತು. ಅಮ್ಮ, ಇಂದಿನಿಂದ ನೀನು ನಿಜವಾದ ಹಾಲನ್ನೇ ನನಗೆ ಕೊಡಬೇಕು. ಇದರಿಂದ ತಾಯಿಗೆ ಬಹಳ ವೇದನೆ ಆಯಿತು. ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯಿತು. ಈ ಪ್ರಸಂಗದಿಂದ ದ್ರೋಣಾಚಾರ್ಯರಿಗೆ ತುಂಬ ದುಃಖವಾಯಿತು. ನಾನು ಇಷ್ಟು ದೊಡ್ಡ ಅಸ್ತ್ರಶಸ್ತ್ರ ವಿದ್ಯಾಪಾರಂಗತನಾಗಿದ್ದರೂ ನನ್ನ ಮಗನಿಗೆ ಹಾಲು ಕೂಡ ದೊರೆಯದಿರುವುದು ಇದೆಂತಹ ವಿಲಾಸ? ಆಗ ಅವರಿಗೆ ಪಾಂಚಾಲ ರಾಜ ದ್ರುಪದನ ನೆನಪಾಯಿತು. ನನ್ನ ಬಾಲಮಿತ್ರ ದ್ರುಪದನ ಬಳಿಗೆ ಹೋಗಬೇಕು. ಅವನು ಗುರುಬಂಧು ಆಗಿದ್ದು ನಮ್ಮ ತಂದೆ ಅವನ ಗುರುಗಳೂ ಆಗಿರುವರು. ಅವನಿಂದ ಒಂದು ಹಸುವನ್ನು ಬೇಡಿ ತರಬೇಕೆಂದು ದ್ರೋಣರು ಪಾಂಚಾಲ ನಗರಿಗೆ ಹೋದರು. ದ್ರುಪದನ ಮುಂದೆ ಹೋಗಿ ನಿಂತರು. ದ್ರುಪದನು ಅವನನ್ನು ಸ್ವಾಗತಿಸಲೂ ಇಲ್ಲ. ದ್ರೋಣಾಚಾರ್ಯರು ಬಾಲ್ಯದ ನೆನಪು ಮಾಡಿಕೊಟ್ಟರೂ ಉಪಹಾಸ ಮಾಡಿದನು. ರಾಜನು ಮತ್ತು ಬಡಬ್ರಾಹ್ಮಣ ಮಿತ್ರರಾಗಲು ಸಾಧ್ಯವೇ ಇಲ್ಲ. ಬಾಲ್ಯದ ಮಾತುಗಳು ಆಟದ್ದೇ. ದ್ರುಪದನು ದ್ರೋಣಾಚಾರ್ಯರ ಅಪಮಾನ ಮಾಡಿ ಅವರನ್ನು ಹೊರಗಟ್ಟಿದನು. ದ್ರೋಣರು ಅಪಮಾನಿತರಾಗಿ ಹಿಂತಿರುಗಿದರು. ಅವರು ತನಗಾದ ಅಪಮಾನದ ಸೇಡನ್ನು ತೀರಿಸಿಕೊಳ್ಳಲು ಮನಸ್ಸಿನಲ್ಲೇ ಪ್ರತಿಜ್ಞೆ ಮಾಡಿದರು. ಒಮ್ಮೆ ಕೌರವ ಪಾಂಡವ ರಾಜಪುತ್ರರು ಇತರ ಸಂಗಡಿಗರೊಂದಿಗೆ ಊರ ಹೊರಗೆ ವಿಸ್ತಾರವಾದ ಮೈದಾನದಲ್ಲಿ ಗಿಲ್ಲಿದೊಣ್ಣೆ ಆಡುತ್ತಿದ್ದರು. ಭೀಮನು ಜೋರಾಗಿ ಗಿಲ್ಲಿ ಹೊಡೆದಾಗ ಎತ್ತರಕ್ಕೆ ದೂರಕ್ಕೆ ಹೋಗಿ ಒಂದು ಆಳವಾದ ಬಾವಿಗೆ ಬಿತ್ತು. ಎಲ್ಲರೂ ಆ ಬಾವಿಯ ಬಳಿ ಬಂದರು. ಬಗ್ಗಿ ಬಗ್ಗಿ ನೋಡಿದರು. ಬಹಳ ಆಳವಾಗಿದ್ದು ಕತ್ತಲೆ ತುಂಬಿತ್ತು. ಅಲ್ಲಿಗೆ ದ್ರೋಣಾಚಾರ್ಯರು ಬಂದು ಹುಡುಗರಲ್ಲಿ ಕೇಳಿದರು, ನಿಮಗೆ ಗಿಲ್ಲಿ ಬಾವಿಯಿಂದ ತೆಗೆಯಬೇಕಾಗಿದೆಯಾ? ಯುಧಿಷ್ಠಿರ ಕೇಳಿದ, ನೀವು ತೆಗೆದುಕೊಡಬಲ್ಲಿರಾ? ದ್ರೋಣರು ಕೈಲಿದ್ದ ಪಂಚಲೋಹದ ಉಂಗುರವನ್ನು ಬಾವಿಗೆ ಎಸೆದರು. ಕೌರವ ಪಾಂಡವರು ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದರು. ದ್ರೋಣರು ಹುಲ್ಲಿನ ಕಡ್ಡಿಗಳನ್ನು ಒಂದಕ್ಕೊಂದು ಜೋಡಿಸಿ ಬಾವಿಗೆ ಇಳಿಬಿಟ್ಟು ಗಿಲ್ಲಿ ಹೊರತೆಗೆದರು. ರಾಜಪುತ್ರರು ಆಶ್ಚರ್ಯದಿಂದ ಕೇಳಿದರು, ನಿಮ್ಮ ಉಂಗುರ?
ದ್ರೋಣರು ಹೆಗಲ ಧನಸ್ಸನ್ನು ಸಜ್ಜುಗೊಳಿಸಿ ಕೂಪಕ್ಕೆ ಬಾಣ ಬಿಟ್ಟರು. ಆ ಬಾಣ ಉಂಗುರ ಎತ್ತಿಕೊಂಡು ಹೊರಗೆ ಬಂತು. ಕೌರವ ಪಾಂಡವ ರಾಜಪುತ್ರರು ದ್ರೋಣರ ಕಡೆಗೆ ಆಕರ್ಷಿತರಾದರು. ಅವರು ಇವರ ಪರಾಕ್ರಮವನ್ನು ಪಿತಾಮಹ ಭೀಷ್ಮಾಚಾರ್ಯರ ಬಳಿಗೆ ಹೋಗಿ ಹೇಳಿದರು. ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರನ್ನು ಭೇಟಿಯಾಗಿ ಆದರದಿಂದ ಸ್ವಾಗತಿಸಿದರು. ಭೀಷ್ಮಾಚಾರ್ಯರು ಹೇಳಿದರು, ಬ್ರಾಹ್ಮಣೋತ್ತಮರೇ, ಹಸ್ತಿನಾಪುರ ನಿಮ್ಮದೇ ಆಗಿದೆ. ನಿಮ್ಮಂತಹ ನಿಷ್ಣಾತ ಗುರುವಿನ ಮಾರ್ಗದರ್ಶನ ರಾಜಪುತ್ರರಿಗೆ ಬಹಳ ಅವಶ್ಯಕವಾಗಿದೆ. ಇಂದಿನಿಂದ ನೀವು ಇವರಿಗೆ ಶಸ್ತ್ರಾಭ್ಯಾಸ ಮಾಡಿಸಬೇಕು. ಕುರುವಂಶದ ಈ ರಾಜಪುತ್ರರನ್ನು ನಾನು ನಿಮಗೆ ಒಪ್ಪಿಸುತ್ತಿದ್ದೇನೆ. ಹೀಗೆ ದ್ರೋಣಾಚಾರ್ಯರು ಹಸ್ತಿನಾಪುರದ ರಾಜಗುರುಗಳಾದರು. ಅವರ ದಾರಿದ್ರ್ಯ ಮುಗಿದು ರಾಜವೈಭವ ಪ್ರಾಪ್ತವಾದವು. ಕೌರವ, ಪಾಂಡವ ಮತ್ತು ಅಶ್ವತ್ಥಾಮ ಇವರೆಲ್ಲರಿಗೂ ದ್ರೋಣಾಚಾರ್ಯರು ಅಸ್ತ್ರವಿದ್ಯಾ ಶಸ್ತ್ರಪ್ರಯೋಗ ಕಲಿಸತೊಡಗಿದರು. ಎಲ್ಲರಲ್ಲಿ ಅರ್ಜುನನು ಏಕಾಗ್ರಚಿತ್ತ ಮತ್ತು ಸ್ವಾಧ್ಯಾಯಿ ಆಗಿದ್ದನು. ರಾತ್ರಿಯ ಹೊತ್ತು ಎಲ್ಲ ರಾಜಪುತ್ರರು ಮಲಗಿದ್ದರು. ರಂಗಶಾಲೆಯಿಂದ ಧನುಷ್ಠಾಂಕಾರದ ಶಬ್ದ ಕೇಳಿ ದ್ರೋಣಾಚಾರ್ಯರು ಎಚ್ಚರಗೊಂಡರು. ಅರ್ಜುನನು ಕತ್ತಲೆಯಲ್ಲಿ ಶಬ್ದವೇದನಾ ಅಭ್ಯಾಸ ಮಾಡುತ್ತಿದ್ದನು. ದ್ರೋಣಾಚಾರ್ಯರಿಗೆ ಅವನ ಆ ನಿಷ್ಠೆಯು ಕೌತುಕವೆನಿಸಿತು. ಅವರು ಅವನನ್ನು ಪ್ರೇಮದಿಂದ ಆಲಿಂಗಿಸಿ ಶಿರವನ್ನು ಆಘ್ರಾಣಿಸಿದರು. ಅರ್ಜುನ, ನಿನ್ನನ್ನು ಈ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಧನುರ್ಧರನನ್ನಾಗಿಸುವೆನು ಎಂದು ಆಶೀರ್ವದಿಸಿದರು. ಅನಂತರ ಅವರು ಅರ್ಜುನನಿಗೆ ಅಶ್ವಾರೋಹಣ, ಗಜಾರೋಹಣ ಕಲಿಸಿದರು. ನೆಲದ ಮೇಲೆ ನಿಂತು ಯುದ್ಧ ಮಾಡುವುದು, ರಥದಿಂದ ಯುದ್ಧ ಮಾಡುವುದು, ಹೀಗೆ ಎಲ್ಲವನ್ನೂ ಕಲಿಸಿದರು. ಅವರು ಕೌರವರಿಗೆ ಗದೆ, ಖಡ್ಗ, ತೋಮರ, ಪ್ರಾಸ ಮುಂತಾದ ಶಸ್ತ್ರ ಸಂಚಾಲನ ಕಲಿಸಿದರು. ದೇಶ ದೇಶದಿಂದ ರಾಜಪುತ್ರರು ಹಸ್ತಿನಾವತಿಗೆ ಬಂದು ಆ ರಾಜಪುತ್ರರೊಂದಿಗೆ ಶಸ್ತ್ರವಿದ್ಯೆ ಕಲಿಯಲು ದ್ರೋಣಾಚಾರ್ಯರ ಕಡೆ ಬರತೊಡಗಿದರು. ಒಂದು ದಿನ ದ್ರೋಣಾಚಾರ್ಯರು ರಾಜಪುತ್ರರಿಗೆ ಕಲಿಸುತ್ತಿರುವಾಗ ಅಲ್ಲಿಗೆ ನಿಷಾದ ರಾಜ ಹಿರಣ್ಯಧನುವಿನ ಪುತ್ರ ಏಕಲವ್ಯ ಬಂದನು. ಬಂದವನೇ ಅವನು ದ್ರೋಣರ ಚರಣಗಳಲ್ಲಿ ಮಸ್ತಕವನ್ನಿಟ್ಟನು. ರಾಜಪುತ್ರರಿಗೆ ಈ ಏಕಲವ್ಯನ ಬರುವಿಕೆ ರುಚಿಸಲಿಲ್ಲ. ಏಕಲವ್ಯನು ನಮ್ರತೆಯಿಂದ ಹೇಳಿದ, ಗುರುವರ್ಯ, ನಾನು ಹಿರಣ್ಯಧನುವಿನ ಪುತ್ರ ಏಕಲವ್ಯನಾಗಿದ್ದೇನೆ. ನನಗೂ ಧನುರ್ವಿದ್ಯೆ ಕಲಿಸುವ ಕೃಪೆ ಮಾಡಬೇಕು. ಕೌರವ ಪಾಂಡವರೆಲ್ಲರೂ ಹುಬ್ಬು ಏರಿಸಿದರು. ದುರ್ಯೋಧನನು ಏಕಲವ್ಯನ ಉಪಹಾಸವನ್ನೇ ಮಾಡಿದನು. ದ್ರೋಣಾಚಾರ್ಯರು ಏಕಲವ್ಯನಿಗೆ ಇದು ಸಾಧ್ಯವಿಲ್ಲ ಎಂದು ಹೇಳಿದರು. ಈಗ ತಾನೇ ಅವರ ದಾರಿದ್ರ್ಯ ಮುಗಿದು ಅವರಿಗೆ ರಾಜಾಶ್ರಯ ಲಭಿಸಿತ್ತು. ರಾಜಪುತ್ರರ ಮನಸ್ಸಿಗೆ ವಿರುದ್ಧವಾಗಿ ನಾನು ಇವನಿಗೆ ಕಲಿಸಿದರೆ ರಾಜಪುತ್ರರು ನಿರಾಶರಾಗಿ ನನ್ನ ರಾಜಾಶ್ರಯವೂ ತಪ್ಪಿಹೋದೀತು ಎಂದು ಎಣಿಸಿ ಏಕಲವ್ಯನನ್ನು ಬಳಿಗೆ ಕರೆದು ಹೇಳಿದರು. ಮಗು, ರಾಜಪುತ್ರರ ಹೊಣೆ ನನ್ನ ಮೇಲಿದೆ. ನೀನು ಕಾಡಿಗೆ ಹೋಗಿ ಶ್ರದ್ಧೆಯಿಂದ ಅಭ್ಯಾಸ ಮಾಡು. ನೀನು ಧನುರ್ವಿದ್ಯೆಯಲ್ಲಿ ಪಾರಂಗತನಾಗುವೆ.
ಏಕಲವ್ಯನು ಪುನಃ ದ್ರೋಣಾಚಾರ್ಯರ ಕಾಲಿಗೆರಗಿ ಕಾಡಿಗೆ ಹೊರಟು ಹೋದನು. ಒಮ್ಮೆ ಕೌರವ ಪಾಂಡವರು ಬೇಟೆಗಾಗಿ ವನಕ್ಕೆ ಹೋಗಿದ್ದರು. ಅವರೊಂದಿಗೆ ಅವರ ಮುದ್ದಿನ ನಾಯಿಯೂ ಜೊತೆಗಿತ್ತು. ಆ ವನದಲ್ಲಿ ಏಕಲವ್ಯನು ಧನುರ್ವಿದ್ಯೆಯ ಅಭ್ಯಾಸ ಮಾಡುತ್ತಿದ್ದನು. ಈ ಕಠೋರ ಅಭ್ಯಾಸದಿಂದ ತನ್ನ ಶರೀರದ ಕಡೆಗೂ ದುರ್ಲಕ್ಷ್ಯವಾಗಿತ್ತು. ಶರೀರ ಮಲಿನವಾಗಿತ್ತು, ಮೃಗಚರ್ಮ ಜೀರ್ಣವಾಗಿತ್ತು, ಜಟೆ ಬೆಳೆದಿದ್ದವು. ಅವನನ್ನು ನೋಡಿ ನಾಯಿಯು ಜೋರಾಗಿ ಬೊಗಳತೊಡಗಿತು. ಏಕಲವ್ಯನು ನಾಯಿಯ ಕಡೆಗೆ ನೋಡಿ ಆ ನಾಯಿಯ ಬಾಯೊಳಗೆ ಏಳು ಬಾಣಗಳನ್ನು ತುಂಬಿದನು. ಆದರೆ ಆ ನಾಯಿಯ ಬಾಯಿ ತೆರೆಯದಂತೆ ಹಾಗೇ ಇತ್ತು. ಅದಕ್ಕೆ ನೋವಾಗಲಿಲ್ಲ, ರಕ್ತ ಸುರಿಯಲಿಲ್ಲ. ಆ ನಾಯಿ ಹಾಗೆಯೇ ರಾಜಪುತ್ರರ ಬಳಿ ಬಂತು. ಅವರು ಇದನ್ನು ನೋಡಿ ಅವಾಕ್ಕಾದರು. ಮುಂದೆ ಹೋಗಿ ನೋಡಿದರೆ ಏಕಲವ್ಯ. ಅರ್ಜುನನು ಕೇಳಿದನು, ಈ ಬಾಣ ಯಾರು ಬಿಟ್ಟರು? ಏಕಲವ್ಯ ಹೇಳಿದ, ಈ ಶರಗಳನ್ನು ನಾನೇ ಬಿಟ್ಟಿರುವೆ. ಅರ್ಜುನ ಕೇಳಿದನು, ನಿನ್ನ ಗುರು ಯಾರು? ಏಕಲವ್ಯ ಹೇಳಿದ, ನನ್ನ ಗುರುಗಳು ದ್ರೋಣಾಚಾರ್ಯರು. ದುರ್ಯೋಧನ ಹೇಳಿದ, ನೀನು ಸುಳ್ಳು ಹೇಳುತ್ತಿರುವೆ. ಏಕಲವ್ಯ ಹೇಳಿದ, ನನಗೆ ಅಸತ್ಯವನ್ನಾಡುವ ಅಭ್ಯಾಸವಿಲ್ಲ. ಕೌರವ ಪಾಂಡವರೆಲ್ಲ ಸೇರಿ ದ್ರೋಣಾಚಾರ್ಯರ ಬಳಿ ಬಂದು ಈ ಅದ್ಭುತ ಪ್ರಕಾರವನ್ನು ಗುರುಗಳಿಗೆ ಹೇಳಿದರು. ಅರ್ಜುನನು ದ್ರೋಣರ ಬಳಿಗೆ ಹೋಗಿ ಅವರು ಹೇಳಿದ ಜಗತ್ತಿನಲ್ಲಿ ನೀನು ಸರ್ವಶ್ರೇಷ್ಠ ಧನುರ್ಧರನಾಗುವೆ ಎಂಬ ಮಾತನ್ನು ನೆನಪಿಸಿದನು. ರಾಜಪುತ್ರರೊಂದಿಗೆ ದ್ರೋಣಾಚಾರ್ಯರು ವನಕ್ಕೆ ಬಂದರು. ಏಕಲವ್ಯನು ವಿನಮ್ರನಾಗಿ ಅವರ ಕಾಲಿಗೆ ಬಿದ್ದನು. ಆಚಾರ್ಯರು ಅವನನ್ನು ಎಬ್ಬಿಸಿದರು. ಅವರು ಕೇಳಿದರು, ಮಗು, ಈ ಧನುರ್ವಿದ್ಯೆ ನಿನಗೆ ಯಾರು ಕಲಿಸಿದರು? ನಿಜ ಹೇಳು. ಏಕಲವ್ಯ ಹೇಳಿದ, ನೀವೇ. ನಿಮ್ಮ ಕೃಪೆಯಿಂದ ಈ ವಿದ್ಯೆ ನನಗೆ ಪ್ರಾಪ್ತವಾಯಿತು. ದ್ರೋಣಾಚಾರ್ಯರು ಹೇಳಿದರು, ಆದರೆ ನಾನು ಪ್ರತ್ಯಕ್ಷವಾಗಿ ನಿನಗೆ ಎಂದೂ ಕಲಿಸಲಿಲ್ಲ. ಏಕಲವ್ಯನು ಅವರನ್ನು ಹತ್ತಿರದ ಶಿಲೆಯ ಬಳಿಗೆ ಕೊಂಡು ಹೋದನು. ಅಲ್ಲಿ ಅವನು ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆ ಮಾಡಿ ನಿತ್ಯ ಅದನ್ನು ಪೂಜಿಸುತ್ತಾ ಧನುರ್ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದನು. ಏಕಲವ್ಯ ಹೇಳಿದ, ಗುರುದೇವ, ಕೇವಲ ನಿಮ್ಮ ಕೃಪೆಯಿಂದಲೇ ನಾನು ಇಲ್ಲಿಯವರೆಗೆ ಕಲಿತುಕೊಂಡೆ. ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. ನನ್ನ ಪ್ರಾಣವೂ ನಿಮಗೆ ಅರ್ಪಿತವಾಗಿದೆ. ದ್ರೋಣಾಚಾರ್ಯರೆಂದರು, ಏಕಲವ್ಯನೇ, ನಿನ್ನ ಪ್ರಾಣ ನನಗೆ ಬೇಡ, ಆದರೆ ನೀನು ನನಗೆ ಗುರುದಕ್ಷಿಣೆ ಕೊಡಬೇಕು. ಏಕಲವ್ಯ, ನೀವು ಹೇಗೆ ಆಜ್ಞಾಪಿಸಿದರೂ ಅದರ ಪಾಲನೆ ಆಗುವುದು. ದ್ರೋಣರು ಹೇಳಿದರು, ಮಗು, ಗುರುದಕ್ಷಿಣೆಯಾಗಿ ನೀನು ನಿನ್ನ ಬಲಗೈಯ ಹೆಬ್ಬೆರಳನ್ನು ಕೊಡು. ಏಕಲವ್ಯನು ಹೇಗೆ ನಿಮ್ಮ ಆಜ್ಞೆಯೋ ಹಾಗೆ ಎಂದು ಹೇಳಿ ಕ್ಷಣಾರ್ಧದಲ್ಲಿ ಸೊಂಟದಲ್ಲಿದ್ದ ಕಿರುಗತ್ತಿಯನ್ನು ತೆಗೆದು ತನ್ನ ಬಲಗೈಯ ಹೆಬ್ಬೆರಳನ್ನು ಕತ್ತರಿಸಿ ದ್ರೋಣಾಚಾರ್ಯರ ಚರಣಗಳಲ್ಲಿ ಇಟ್ಟನು. ಕಥೆಯ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.